ರಾಜ್ಯದಲ್ಲಿ ಹಿಂದೂ ವಿರೋಧಿ ಘಟನೆಗಳಿಗೆ congress ನ ಪರಮೋಚ್ಚ ನಾಯಕ ರಾಹುಲ್ ಗಾಂಧಿಯೇ ಕಾರಣ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದರು. ಹುಬ್ಬಳ್ಳಿಯಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗಿದವರ ಮೇಲಿನ ಹಲ್ಲೆ ಪ್ರಕರಣ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, congress ಕುಮ್ಮಕ್ಕಿನಿಂದಲೇ ಇದೆಲ್ಲ ಆಗುತ್ತಿದೆ. congress ನೇತಾರ ರಾಹುಲ್ ಗಾಂಧಿ ವಯನಾಡಿನಲ್ಲಿ ತಮ್ಮ ಪಕ್ಷದ ಧ್ವಜ ಬಿಟ್ಟು ಮುಸ್ಲಿಂ ಲೀಗ್ ಧ್ವಜ ಹಿಡಿದು ನಾಮಪತ್ರ ಸಲ್ಲಿಸಿ ಬಂದಿದ್ದಾರೆ. congress ನವರ ಇಂತಹ ನಡೆ ದೇಶ ವಿದ್ರೋಹಿ ಕೃತ್ಯಗಳಿಗೆ ಕುಮ್ಮಕ್ಕು ಕೊಟ್ಟಿದೆ ಎಂದು ಜೋಶಿ ಆರೋಪಿಸಿದರು. ಇನ್ನು ಈ ಹಿಂದೆ ಹಿಂದೂಗಳ ಹತ್ಯೆ, ಹಿಂದೂ ಮಹಿಳೆಯರ ಅತ್ಯಾಚಾರಕ್ಕೆ ಮುಸ್ಲಿಂ ಲೀಗ್ ಕರೆ ಕೊಟ್ಟಿತ್ತು. ಇಂತಹ ಒಂದು ವಿದ್ರೋಹಿ ಕೃತ್ಯಗಳ ಪರ ಇರುವ ಮುಸ್ಲಿಂ ಲೀಗ್ ಧ್ವಜ ಹಿಡಿದು ಚುನಾವಣೆಗೆ ಇಳಿದಿದ್ದಾರೆ ರಾಹುಲ್ ಗಾಂಧಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹಿಂದೆ ಹತ್ತು ವರ್ಷ ಇದ್ದಾಗ ಯಾಕೆ ಮಾಡಲಿಲ್ಲ? ಅದಕ್ಕಿಂತ ಮೊದಲು ಐವತ್ತು ವರ್ಷ ಇದ್ದಾಗ ಯಾಕೆ ಮಾಡಲಿಲ್ಲ? ಅಂದ್ರೆ congress ಪಾರ್ಟಿ ಸುಳ್ಳು ಹೇಳುವಂತ party number one. Number two, ಇಲ್ಲಿವರೆಗೆ ಎಪ್ಪತ್ತೈದು ವರ್ಷದಾಗ ಅರವತ್ತೈದು ವರ್ಷ congress ಪಾರ್ಟಿ, ಅರವತ್ತು ವರ್ಷ congress ಪಾರ್ಟಿ ಇತ್ತು. ಅದ್ರೊಳಗೆ ಒಟ್ಟು ಸಾಲ ಮನ್ನಾ ಆಗಿದ್ದು ಅರವತ್ತೈದು ಸಾವಿರ ಕೋಟಿ ರೂಪಾಯಿ. ನಾವು ಕೃಷಿ ಸಮ್ಮಾನ್ ನಿಧಿಯೊಳಗೆ ರೈತರ ಅಕೌಂಟ್ಗೆ ಹಾಕಿದ್ದು ಮೂರು ಲಕ್ಷ ಕೋಟಿ ರೂಪಾಯಿ, ಮೂರು ಲಕ್ಷ ಕೋಟಿ ರೂಪಾಯಿ. ಇವ್ರೇನ್ ಮಾತಾಡ್ತಾರೆ ಇವರು? ಜನಕ್ಕೆ ಸುಳ್ಳು ಹೇಳೋದು, ದಾರಿ ತಪ್ಪಿಸೋದು, ಏನಾದರೂ ಮಾಡಿ ಏನ್ಕೇನು ಮಾಡಿ. ವಯನಾಡ್ದಾಗ ತಮ್ಮ ಧ್ವಜವನ್ನು ಬಿಟ್ಟವ್ರು ಇವರು. ಇವ್ರು ಎಷ್ಟರ ಮಟ್ಟಿಗೆ ಮಂದಿಗೆ ಮೋಸ ಮಾಡ್ತಾರೆ ಇವರು. ತಮ್ಮ ಧ್ವಜ ಬಿಟ್ಟು ಮುಸ್ಲಿಂ ಲೀಗಿನ ಧ್ವಜ ತಗೊಂಡು ಹೋದಂಥವ್ರು ತಮ್ಮ ಧ್ವಜಕ್ಕೆ ಕಿಮ್ಮತ್ತಿಲ್ಲ ಇವ್ರಿಗೆ, ತಮ್ಮ ಚಿಹ್ನೆಗೆ ಕಿಮ್ಮತ್ತಿಲ್ಲ. ಇವ್ರು ಏನ್ ಜನಕ್ಕೆ ಒಳ್ಳೇದು ಮಾಡ್ತಾರೆ ಇವರು? ಇವರೆಲ್ಲ ಸುಳ್ಳು ಹೇಳುವಂಥದ್ದು ಮತ್ತು ಇದೆಲ್ಲ ದೇಶ ದೇಶದ ಜನರನ್ನ ನಾವೇನೋ ಮರಳು ಮಾಡ್ತೀವಿ ಅಂತ ತಿಳ್ಕೊಂಡಾರ. ಹೋದ ಸರ್ತಿನೂ ಹೇಳಿದ್ರು ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತೀವಿ ನ್ಯಾಯ ಅಂತ, ಜನ ತಿರಸ್ಕಾರ ಮಾಡಿದ್ರು. ನಮಗೆ ಹಿಂದಿದ್ದಕ್ಕಿಂತ ಸೀಟ್ ಜಾಸ್ತಿ ಬಂತು. ಈ ಸರ್ತಿನೂ ಇವರು ಸುಳ್ಳು ಹೇಳ್ತಾರ ಅಂತ ಜನಕ್ಕೆ ಗೊತ್ತಿದೆ. ಕೊಡದಿದ್ರೆ ಇಷ್ಟು ವರ್ಷ ಯಾಕೆ ಕೊಡ್ಲಿಲ್ಲ ಅವ್ರ ಉತ್ತರ ಹೇಳಿ. ಅದಕ್ಕೆ ಹತ್ತು ವರ್ಷದೊಳಗೆ ಒಂದ್ ಸರ್ತಿ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರು ಯು ಪಿ ಎ ಕಾಲದಾಗ. ಯಾಕೆ ಮಾಡಲಿಲ್ಲ ಅವಾಗ? ಎಲ್ಲ ಸುಳ್ಳು ಹೇಳೋದು. ಮತ್ತು ಹದಿನಾರು ಲಕ್ಷ ಕೋಟಿ ರೂಪಾಯಿ ಅವರಿಗೆ ರೈಟ್ ಆಫ್ ಮತ್ತು ವೇ ಆಫ್ ಬಗ್ಗೆ ಡಿಫರೆನ್ಸು ಗೊತ್ತಿಲ್ಲ ಅಂತಂದ್ರೆ ರಾಹುಲ್ ಗಾಂಧಿಗೆ ಯಾರೋ ಬರೆದು ಕೊಟ್ಟದ್ದು ಓದ್ತಾರ. ರೈಟ್ ಆಫ್ ಅಂತಂದ್ರೆ ಅದಕ್ಕೆ ಕೋರ್ಟ್ನಲ್ಲಿ ಕೇಸ್ಗಳು ನಡೀತಿರ್ತಾವೆ, ವ್ಯಾಜ್ಯಗಳು ನಡೀತಿರ್ತಾವೆ, ವಸೂಲಿ ಪ್ರೊಸೆಸ್ ನಡೀತಿರ್ತದೆ. ವೇ ಆಫ್ ಅಂದ್ರೆ ಅವ್ರು ಪೂರಾ ಸಾಲ ಮನ್ನಾ, ಯಾರ್ದು ಒಂದು ನಯಾ ಪೈಸಾ ಇವತ್ತಿನವರೆಗೆ ಸಾಲ ಮನ್ನಾ ಯಾರ ಇಂಡಸ್ಟ್ರಿ ರೇಟದು ಆಗಿಲ್ಲ. ಇವ್ರೇನ್ ಫೋನ್ ಮುಖಾಂತರ ವಿಜಯ್ ಮಲ್ಯಗೆ ಆ ಚೋಕ್ಸಿಗೆ ಎಲ್ಲ ಇವ್ರ ಕಾಲದಾಗ ಲೋನ್ ಕೊಟ್ಟಿದ್ರು, ಅವ್ರು ನಾವು ಬಂದ್ಮೇಲೆ ವಸೂಲು ಮಾಡ್ತೀವಿ ಅಂತ ಓಡಿ ಹೋಗ್ಯಾರ. ಅವ್ರನ್ನೆಲ್ಲ ಕರ್ಕೊಂಬರೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ರಾಹುಲ್ ಗಾಂಧಿ ಅತ್ಯಂತ ಒಬ್ಬ ಬೇಜವಾಬ್ದಾರಿ ಮತ್ತು ಯಾವುದೇ ರೀತಿಯಲ್ಲಿ ಸಾರ್ವಜನಿಕ ಜೀವನದಲ್ಲಿ ಅವರಿಗೆ ಸತ್ಯ ಹೇಳಬೇಕನ್ನುವಂಥ ಅರಿವಿಲ್ಲದಂಥ ಒಬ್ಬ ಮನುಷ್ಯ. ಅವರಿಗೆ ಪ್ರೋತ್ಸಾಹ, ಟೆರರಿಸ್ಟ್ ಆಕ್ಟಿವಿಟಿ ಮಾಡೋರಿಗೆ ಪ್ರೋತ್ಸಾಹ, ಜೈ ಶ್ರೀರಾಮ್ ಮತ್ತು ಹನುಮಾನ್ ಚಾಲೀಸ ಹಾಕೋರಿಗೆ ಶಿಕ್ಷೆ, ಇದು ಈ ಸರ್ಕಾರದ ನೀತಿಯಾಗಿದೆ. ಯಾಕಂದ್ರೆ ಇದು ನಿಮ್ಗೆ ನಾನು ರಿಪೀಟೆಡ್ಲಿ ಹೇಳೋದು, ವಯನಾಡದಲ್ಲಿ ಆಗಿರೋದು ಇದು ಮುಸ್ಲಿಂ ಲೀಗದ ಧ್ವಜ ತಗೊಂಡು ಹೋದಾಗ ಯಾರಿಗೆ ಕುಮ್ಮಕ್ಕು ಬರೋದಿಲ್ಲ ಹೇಳ್ರಿ? ಇಲ್ಲಿ congress ಸರ್ಕಾರ ಇದೆ, congress ಸರ್ಕಾರ ಇರುವುದರಿಂದ ಅಲ್ಲಿ ಅವರ ಪರಮೋಚ್ಚ ನಾಯಕ ರಾಹುಲ್ ಗಾಂಧಿ ತಮ್ಮ ಚಿಹ್ನೆ ಧ್ವಜ ಬಿಟ್ಟು ಕೇವಲ ಮುಸ್ಲಿಂ ಲೀಗ್ ಧ್ವಜ ಹಿಡಿತಾರೆ. ಮುಸ್ಲಿಂ ಲೀಗ್ ಯಾವ ಪಾರ್ಟಿ? ಡೈರೆಕ್ಟ್ ಆಕ್ಷನ್ ಅಂತ ಕರೆ ಕೊಟ್ಟಿತ್ತು. ಡೈರೆಕ್ಟ್ ಆಕ್ಷನ್ ಅಂತಂದ್ರೆ ಹಿಂದೂಗಳನ್ನ ನೇರವಾಗಿ ಕೊಗ್ಗಲೆ ಮಾಡ್ರಿ, ಹಿಂದೂ ಹೆಣ್ಮಕ್ಳಿಗೆ ಮೇಲೆ ಅತ್ಯಾಚಾರ ಮಾಡ್ರಿ, ಇದು ಡೈರೆಕ್ಟ್ ಆಕ್ಷನ್ ಇತ್ತು. ಯಾರು ಕೊಟ್ಟಿದ್ರು? ಇದೇ ಮುಸ್ಲಿಂ ಲೀಗ್ ಕೊಟ್ಟಿತ್ತು. ಆ ಮುಸ್ಲಿಂ ಲೀಗದ ಧ್ವಜ ಹಿಡ್ಕೊಂಡು ಇವರು ನಾಮಿನೇಷನ್ ಮಾಡ್ತಾರಂದ್ರೆ ಎಲ್ಲಿ congress ಸರ್ಕಾರ ಇದೆ ಅಲ್ಲಿ ಸಹಜವಾಗಿ ಇದೇ ರೀತಿ ಸಮಾಜ ವಿದ್ರೋಹಿ ಶಕ್ತಿಗಳಿಗೆ, ಇಸ್ಲಾಮಿಕ್ ಮತಾಂಧರಿಗೆ ಈ ರೀತಿಯಾದಂಥ ಕುಮ್ಮಕ್ಕು ಸಿಗ್ತದೆ. ಯಾಕಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂದಾಗೂ ಅವ್ರನ್ನ ಸಮರ್ಥನೆ ಮಾಡೋ ಪ್ರಯತ್ನ ಮಾಡಿದ್ದಾರೆ ಇವರು. ಹಾಗಾಗಿ congress ಪಾರ್ಟಿ ಅಂತಂದ್ರೆ ಅದೊಂದು ಹಿಂದೂ ವಿರೋಧಿ ಪಾರ್ಟಿ. ಅವರು ಓಟಿಗಾಗಿ ಯಾವ ಮಟ್ಟದ ಅಪೀಸ್ಮೆಂಟ್ಗೂ ಸಿದ್ಧರಿದ್ದಾರೆ ಅಂತ ಅನ್ನೋದು ಇವೆರಡೂ ಘಟ್ ಮೂರೂ ಘಟನೆಗಳು, ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಅವ್ರು ನಡ್ಕೊಂಡ ರೀತಿ, ಹನುಮಾನ್ ಚಾಲೀಸ ಮತ್ತು ನಿನ್ನೆ ಜೈ ಶ್ರೀರಾಮ್ ಅಂದವರ ಮೇಲೆ ಹಲ್ಲೆ, ಮತ್ತು ಹನುಮಾನ್ ಚಾಲೀಸ ಯಾರು ಆ ಹನುಮಾನ್ ಚಾಲೀಸವನ್ನ ತಮ್ಮ ಅಂಗಡಿಯಲ್ಲಿ ಅದನ್ನು ಹಾಕಿದ್ರು ಅವ್ರ ಮೇಲೆ ಎಫ್ I R ಆಗ್ತದೆ. ಇದು ಯಾವ ದೇಶ ತೆಗಿತೀವಿ ನಾವು? ಅದಕ್ಕೆ ಜನ ಜಾಗೃತ ಆಗ್ಬೇಕನ್ನುವಂಥದ್ದೇ ನಂದು ವಿನಂತಿ.